ಹಾಯ್ ಫ್ರೆಂಡ್ಸ್, ಬೇಸಿಕ್ ಮ್ಯಾಥಮೆಟಿಕ್ಸ್ನಲ್ಲಿ ವಿಡಿಯೋ ಪಾರ್ಟ್ ಟೂ ಇದು. ಇದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈಗ ಸದ್ಯಕ್ಕೆ government primary school teacher recruitment ಎರಡು ಸಾವಿರದ ಹತ್ತೊಂಬತ್ತು ಪರೀಕ್ಷೆಗೆ ಸಹಾಯ ಆಗಲಿ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಒಂದು ಪ್ರಶ್ನೆ ಇದೆ. ಸೊ ಕಳೆದ ಅದಕ್ಕೆ ಈ ಪ್ರಶ್ನೆಗಳನ್ನು ಬಿಡಿಸೋಕ್ಕಿಂತ ಮುಂಚೆ ಕಳೆದ ಬಾರಿ ಕಳೆದ ಫಸ್ಟ್ ವಿಡಿಯೋ ಪಾರ್ಟ್ ಒನ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದೆ. ತುಂಬ ಜನ ಆನ್ಸರ್ಸನ್ನು ಕೊಟ್ಟಿದ್ದೀರಿ ಇದರಲ್ಲಿ. ಸೊ ಭಾಳ ಜನ ಕರೆಕ್ಟ್ ಉತ್ತರವನ್ನು ಕೊಟ್ಟಿದ್ದೀರಿ. ಸೊ ಅದನ್ನು ಡಿಸ್ಕ್ರೈಬ್ ಮಾಡ್ತಾ ಇದ್ದೀನಿ ಇಲ್ಲಿ. ಮೈನಸ್ ಐದು, ಮೈನಸ್ ನಾಲ್ಕು, ಮೈನಸ್ ಮೂರು ಈ ಸಮಾಂತರ ಶ್ರೇಣಿಯ ಹನ್ನೊಂದು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದೆ. ಸೊ ಆಪ್ಷನ್ಸ್ ಕೊಟ್ಟಿರಲಿಲ್ಲ. S N is equal to N by two of two A plus N minus one into D. ಇದಕ್ಕೆ ಉತ್ತರ ಸಬ್ಸ್ಟಿಟ್ಯೂಟ್ ಮಾಡಿ ನೋಡಿದಾಗ ನೀವು ಕೊಟ್ಟಿರೋ ಉತ್ತರ ಕರೆಕ್ಟ್ ಬಂದಿದೆ, ಝೀರೋ. ಯಾರಿಗೆಲ್ಲ ಝೀರೋ ಬಂದಿದೆ ಅವ್ರಿಗೆ ಅಭಿನಂದನೆಗಳು. ಯಾರಿಗೆ ಝೀರೋ ಬಂದಿಲ್ಲ ಅವ್ರು ಮತ್ತೊಮ್ಮೆ ಟ್ರೈ ಮಾಡಿ ಮತ್ತು ಆನ್ಸರನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ನಾನು ಯಾಕೆ ಇಷ್ಟು ಡಿಸ್ಕ್ರೈಬ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ನೀವು ಬರೀತಕ್ಕಂಥ ಪರೀಕ್ಷೆ ಡಿಸ್ಕ್ರಿಪ್ಟಿವ್ ಆಗಿರುತ್ತೆ. ಅಂದರೆ ಐವತ್ತು ಅಂಕಗಳಿಗೆ ಮಲ್ಟಿಪಲ್ ಚಾಯ್ಸ್, ಇನ್ನು ನೂರು ಅಂಕಗಳಿಗೆ ಕ್ವಶನ್ ಇರುತ್ತೆ. ಅದರಲ್ಲಿ ಫಿಫ್ಟಿ ಮಾರ್ಕ್ಸಿಗೆ ನಿಮಗೆ ಮ್ಯಾಥ್ಸ್ ಇರುತ್ತೆ, ಇನ್ನು ಫಿಫ್ಟಿ ಮಾರ್ಕ್ಸಿಗೆ ರೈಟಿಂಗ್ ಸೈನ್ಸ್ ಇರುತ್ತೆ. ಸೊ ನೋಡೋಣ ಈ ಒಂದು ವಿಡಿಯೋದಲ್ಲಿ ಪಾರ್ಟ್ ಟು ವಿಡಿಯೋ ನೋಡೋಣ ಈಗ. So x square minus seven x plus twelve is equal to zero, ಇದನ್ನು ಸೂತ್ರದ ಸಹಾಯದಿಂದ ಬಿಡಿಸಿ ಅಂತ ಇದೆ. ಸೊ ನಮಗೆಲ್ಲ ಗೊತ್ತು ಸೂತ್ರ x is equal to minus b plus or minus root of b square minus four A C divide by two A. So a is equal to ಅಂದರೆ ಇಲ್ಲಿ ನೋಡಿ ಏನಿಲ್ಲ, ಕೋಎಫಿಷಿಯಂಟು ಎಕ್ಸ್ ಸ್ಕ್ವೇರ್ಗೆ ಒನ್, ಇಲ್ಲಿ ಮೈನಸ್ ಸೆವೆನ್ ಇದೆ, ಇದು ಸಿ ಹನ್ನೆರಡು. ಸೊ ಇದು ಬರ್ಕೊಳ್ಳೋದು ಗೊತ್ತಾಯ್ತಂದರೆ ನಮ್ಗೆ ಈಸಿಯಾಗಿ ಉತ್ತರ ಬರುತ್ತೆ. ಸೊ ಇದಕ್ಕೆ ಎಕ್ಸ್ ವ್ಯಾಲ್ಯೂಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. ಮೈನಸ್ ಬಿ ಅಂದರೆ minus of minus seven plus or minus root of b square ಅಂದರೆ minus seven square minus four A C, four A ಅಂದರೆ ಒಂದು, ಸಿ ಅಂದರೆ ಹನ್ನೆರಡು. So divide by two into one, A ಅಂದರೆ ಒನ್ ಅಲ್ವಾ, ಸೊ ಇದಿದೆ. ಹಾಗಾಗಿ ಇದನ್ನು ಮತ್ತೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಆರ್ ಮೈನಸ್ ಹಂಗೆ ರೂಟು ಹಂಗೆ ಬರ್ಕೊಂಡಿದ್ದೀನಿ. ಏಳು ಏಳು ನಲವತ್ತೊಂಬತ್ತು ಪ್ಲಸ್ ಆಗುತ್ತೆ, ಯಾಕಂದರೆ ಸ್ಕ್ವೇರ್ ಮಾಡಿದಾಗ ಮೈನಸ್ ಇದು ಬಿಕಮ್ ಪ್ಲಸ್ಸು, ಮೈನಸ್ಗೆ ಮೈನಸ್ ಬರ್ದಿದ್ದೀನಿ. ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೊಂಬತ್ತರ ನಲವತ್ತೆಂಟು ಅಂದರೆ ಒಂದು, ಇದು ಎರಡು ಒಂದಲೇ ಎರಡು ಹಾಗೆ ಬರ್ದಿದ್ದೀನಿ. ಸೊ ನೆಕ್ಸ್ಟು ಇದ್ರ ಕಂಟಿನ್ಯೂ ಪಟ್ಟು ರೂಟ್ ಒನ್ ಅಂದರೆ ಒನ್ನೇ ಅಲ್ವಾ, ಸೊ ಒನ್ ಅಂದರೆ ಪ್ಲಸ್ ಆರ್ ಮೈನಸ್ ಇರೋದ್ರಿಂದ ಒಂದು ಸರಿ ಸೆವೆನ್ ಪ್ಲಸ್ ಒನ್ ಬರ್ಕೊಂಡಿದ್ದೀನಿ, ಸೆವೆನ್ ಮೈನಸ್ ಒನ್ ಬರ್ಕೊಂಡಿದ್ದೀನಿ. ಅಂದರೆ eight by two, six by two, four ಮತ್ತು ಇನ್ನೊಂದು ತ್ರೀ ಬರುತ್ತೆ. X is equal to three, x is equal to four. These are the ಅಂದರೆ ಇವನ್ನ ನಾವು ಮೂಲಗಳು ಅಂತ ಕರಿತೀವಿ, ಈ ಸಮೀಕರಣದ ಮೂಲಗಳು. ಸೊ ಹಾಗೆಯೇ ಇನ್ನೊಂದು ಪ್ರಶ್ನೆನ ಬಿಡಿಸ್ಲಿಕ್ಕೆ ಟ್ರೈ ಮಾಡೋಣ. M square is equal to two plus two m ಸೂತ್ರದ ಸಹಾಯದಿಂದ ಬಿಡಿಸಿ. ಇದು ಕೂಡ ಅದೇ ರೀತಿ ಪ್ರಾಬ್ಲಮ್ಮು. ಇಲ್ಲಿ ಮೊದಲು ನಾವೇನು ಮಾಡಬೇಕಂದ್ರೆ ಈ ಟೂ ಪ್ಲಸ್ ಟೂ ಎಮ್ ಇದೆಯಲ್ಲ ಅದನ್ನು ಈ ಈಕ್ವಲ್ಸಿಂದ ಈಚೆ ಕಡೆ ತರೋಣ. ಹಾಗೇನಾಗುತ್ತೆ, ಎಮ್ ಸ್ಕ್ವೇರ್ ಅಲ್ಲೇ ಇರುತ್ತೆ, ಇದು ಮೈನಸ್ ಆಗುತ್ತೆ. ಇದನ್ನು ಸ್ವಲ್ಪ ಅಂದರೆ ಫಸ್ಟು ಸ್ಕ್ವೇರು, ಆಮೇಲೆ ಸಿಂಗಲ್ ಎಮ್ಮು, ನೆಕ್ಸ್ಟ್ ಕಾನ್ಸ್ಟೆಂಟ್ ಟರ್ಮನ್ನು ಬರ್ಕೊತಾ ಇದ್ದೀನಿ. So next A value, B value, C value ಬರ್ಕೊಂಡಿದ್ದೀನಿ. A value one, ಏನಿಲ್ಲ ಅಂದರೆ one, B value minus two, ಹಾಗೆ ಸಿ ವ್ಯಾಲ್ಯೂ ಮೈನಸ್ ಟು.
So formula x is equal to minus b plus or minus root of b square minus four a c divide by two a. Substitute ಮಾಡಿದ್ದೀನಿ. ಸೊ ಮತ್ತೆ ಒಂದು ವ್ಯಾಲ್ಯೂಸನ್ನು ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದಾಗ minus of minus two plus or minus root two two minus two square minus four into one of minus two divide by two into one ಬಂದಿದೆ. ಸೊ ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿದರೆ ಸೊ ಈ ರೀತಿ ಬರುತ್ತೆ. X is equal to minus two plus or minus root four plus eight ಬರುತ್ತೆ. ಫೋರ್ ಪ್ಲಸ್ ಏಯ್ಟ್ ಅಂದರೆ ಟ್ವೆಲ್. ಇದನ್ನು ಮತ್ತೆ ಸಿಂಪ್ಲಿಫಿಕೇಶನ್ ಮಾಡಿದಾಗ ಟ್ವೆಲ್ಲನ್ನು ಫೋರ್ ತ್ರೀಸ ಬರ್ಕೋಬೋದು. ಸೊ ಫೋರ್ನ ಟೂ ಔಟ್ ಸೈಡ್ ತೊಗೊಂಡಾಗ ಟೂ ಸ್ಕ್ವೇರ್ ಆಗಿ ಅದು ಸ್ಕ್ವೇರ್ಗೂ ರೂಟ್ ಟೂ ಕ್ಯಾನ್ಸಲ್ ಆಗಿ ಟೂ ಹೊರಗಡೆ ಬರುತ್ತೆ. ಸೊ ಈ ಟೂನ ಮತ್ತೆ ಕಾಮನ್ ತೆಗೆದ್ರೆ ಈ ಟೂ ಬೇಸಲ್ಲಿರೋ ಟೂ ಹೋಗುತ್ತೆ ಡಿನಾಮಿನೇಟ್ರಲ್ಲಿ. ನೆಕ್ಸ್ಟ್ ಏನಾಗುತ್ತೆ ಅಂದರೆ two two gets cancel, one plus or minus root three ಅಂದರೆ one plus root three, one minus root three, ಇವೆರಡು ಆ ಒಂದು ಸಮೀಕರಣದ ಮೂಲಗಳಾಗಿರ್ತವೆ. ಸೊ ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಪ್ರಶ್ನೆ ನಿಮ್ಮ ಅಭ್ಯಾಸಕ್ಕಾಗಿ. ಸೊ ಈ ಪ್ರಶ್ನೆ x square is equal to eight x ಸೂತ್ರದ ಸಹಾಯದಿಂದ ಬಿಡಿಸಿ ಅಂತ ಕೊಟ್ಟಿದ್ದಾರೆ. ನಾನು ಯಾಕಿದು ಪರ್ಫೆಕ್ಟ್ ಆಗಲಿ ಅಂತ ಮಾಡಿಸ್ತಾ ಇದ್ದೀನಿ. So x square minus eight x is equal to zero. ಇದನ್ನು ಎಕ್ಸ್ ಟು ಏಯ್ಟ್ ಎಕ್ಸ್ನ ಈ ಕಡೆ ತೊಗೊಂಡಿದ್ದೀನಿ. ಏನಾಯಿತು? ಝೀರೋ ಈಕ್ವಲ್ ಝೀರೋ ಆಯಿತು. X a is equal to one, b is equal to minus eight, c is equal to zero. ಯಾಕಂದರೆ ಸಿ ವ್ಯಾಲ್ಯೂ ಏನೂ ಇಲ್ಲ. ಸೊ ಆ್ಯಸ್ ಯೂಶುವಲ್ ಸೂತ್ರ ಬರ್ಕೊಂಡಿದ್ದೀನಿ, ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. ಈ ಮೈನಸ್ ಏಯ್ಟ್ ಇಲ್ಲಿ ಬಿ ಜಾಗದಲ್ಲಿ ಹಾಕಿದಾಗ ಈ ಥರ ಬರುತ್ತೆ. Plus or minus b square minus eight square plus minus four a ಅಂದರೆ ಒಂದು, ಸಿ ಅಂದರೆ ಝೀರೋ. ಸೊ ಇದಿಷ್ಟು ಝೀರೋ ಆಗುತ್ತೆ. ಝೀರೋ ಬರ್ಕೊಂಡಿದ್ದೀನಿ. ಎಂಟೆಂಟ್ಲ ಅರವತ್ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಸೊ ಅರವತ್ನಾಲ್ಕು ಮೈನಸ್ ಝೀರೋ ಅಂದರೆ ಅರವತ್ನಾಲ್ಕೇ, ಎಂಟಕ್ಕೆ ಎಂಟು ಬರುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಅಲ್ವಾ. ಸೊ ನೆಕ್ಸ್ಟು ಅರವತ್ನಾಲ್ಕು ಸ್ಕ್ವೇರ್ ಅಂದರೆ ಎಂಟು ಸ್ಕ್ವೇರು, ಎಂಟು ಬರ್ಕೊಂಡಿದ್ದೀನಿ. So plus or minus eight plus or minus eight by two. ಒಂದ್ಸರಿ ಪ್ಲಸ್ ಹಾಕೊತೀನಿ, ಒಂದು ಮೈನಸ್ ಹಾಕೊತೀನಿ. ಮೈನಸ್ ಹಾಕೊಂಡ್ರೆ ಝೀರೋ ಆಗುತ್ತೆ, ಪ್ಲಸ್ ಹಾಕೊಂಡ್ರೆ ಹದಿನಾರು, ಎರಡರಿಂದ ಎಂಟಕ್ಕೆ ಡಿವೈಡ್ ಆಗುತ್ತೆ, ಎರಡು ಎಂಟ್ಲ ಹದಿನಾರು ಅಲ್ವಾ. ಸೊ ಏಯ್ಟು ಮತ್ತು ಝೀರೋ ಈ ಸಮೀಕರಣದ ಮೂಲಗಳು. ಸೊ ತುಂಬ ಸಿಂಪಲ್ ಮತ್ತು ಈಸಿ. ಈಗ ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದ್ರೆ ನಿಮಗೊಂದು ವರ್ಕ್ ಕೊಟ್ಟಿದ್ದೀನಿ ಇಲ್ಲಿ, ಇದನ್ನು ನೀವು ಮಾಡಿ ಟ್ರೈ ಮಾಡಿ. ಗೊತ್ತಾಗಲಿಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹದಿಮೂರು ಎಮ್ is equal to ಆರು into m square plus one ಸೂತ್ರದ ಸಹಾಯದಿಂದ ಇದನ್ನು ಬಿಡಿಸಿ ಅಂತ ಇದೆ. ಸೊ ಸಿಂಪಲ್ ಆಗಿ ಇದನ್ನು ನೀವು ಮಾಡ್ಬೋದು, ಮಾಡ್ತೀರಲ್ಲ. ಸೊ ನೆಕ್ಸ್ಟ್ ಇದು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಪ್ರಾಬ್ಲಮ್ಮು, ಇಲ್ಲಿ ಈ ಬಿಂದುಗಳ ನಡುವೆ ಅಂದರೆ ಪಿ ಮತ್ತು ಕ್ಯೂ ಈ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಸೊ ಪಿ ಅನ್ನು ನಾನು ಎಕ್ಸ್ ಒನ್ ವೈ ಒನ್ ಅಂತ ಬರ್ಕೊಂಡಿದ್ದೀನಿ, ಎಕ್ಸ್ ಟು ವೈ ಟು. ಸೂತ್ರ ನಮಗೆ ಆಲ್ರೆಡಿ ಗೊತ್ತು, d is equal to root of x two minus x one square plus y two minus y one whole square. So ಇಲ್ಲಿ ನೋಡಿ, ಇದು four minus six whole square ಮತ್ತು four minus five whole square. ನೋಡಿ, four minus six whole square plus four minus five whole square. ತುಂಬ ಸಿಂಪಲ್ಲು. ಫೋರ್ ಮೈನಸ್ ಸಿಕ್ಸ್ ಅಂದರೆ minus two whole square, five four minus five ಅಂದರೆ minus one whole square, plus ಆಗುತ್ತೆ, don't worry. ಯಾಕೆ ಅಂದರೆ ಸ್ಕ್ವೇರ್ ಇರೋದ್ರಿಂದ. ನೆಗೆಟಿವನ್ನು ಸ್ಕ್ವೇರ್ ಈವನ್ ನಂಬರ್ ಸ್ಕ್ವೇರ್ದು ಏನೋ ಎಕ್ಸ್ಪೊನೆಂಟ್ ಇತ್ತು ಅಂದರೆ it become positive. Two two ಝ four, one one ಝ one. So one plus four five, root five is the Distance between P and Q, P Q ಅಂತನಾದ್ರು ಕೇಳ್ಬೋದು ಅಥವಾ ಡಿಸ್ಟೆನ್ಸ್ ಅಂತನಾದರೂ ಕೂಡ ಕೇಳ್ಬೋದು. ಈ ರೀತಿ ದೂರವನ್ನು ಕಂಡುಹಿಡಿತಕ್ಕಂಥ ಒಂದು ಸೂತ್ರ. ಅದೇ ರೀತಿ ಮತ್ತೊಂದು ಪ್ರಾಬ್ಲಮ್ ಇದೆ ಇಲ್ಲಿ. ಎ is equal to ಕೊಟ್ಟಿದ್ದಾರೆ ಮತ್ತು ಬಿ is equal to, ಆದರೆ ಎ ಮತ್ತು ಬಿನ ನಡುವಿನ ದೂರ, ಟ್ರಯಾಂಗಲ್ ಅಲ್ಲ ಇದು, ಎ ಎ ಮತ್ತು ಬಿ ನಡುವಿನ ದೂರ ಸೇಮು ಎ ಬರ್ಕೊಂಡಿದ್ದೀನಿ, ಮೈನಸ್ ಸಿಕ್ಸ್ ಟು ತ್ರೀ ಮತ್ತು four, x one y one x two y two. D is equal to ಸೂತ್ರ ಬರೆದಿದ್ದೀನಿ, x two minus x one whole square plus y two minus y one whole square, three minus of minus six, four minus of two ನೋಡಿ ಹೋಲ್ ಸ್ಕ್ವೇರ್. ಸೊ ಇದೇನಾಗುತ್ತೆ, ಆರಲ್ಲೇ ಮೂ sorry minus into minus plus ಆರು ಮೂರು ಒಂಬತ್ತು, ಒಂಬತ್ತು ಸ್ಕ್ವೇರ್ ಆಯಿತು, ಎರಡು ಎರಡು ನಾಲ್ಕು, ಒಂಬತ್ತು ಸ್ಕ್ವೇರ್ ಎಂಬತ್ತೊಂದು ಪ್ಲಸ್ ನಾಲ್ಕು ಅಂದರೆ ರೂಟ್ ಎಂಬತ್ತೈದು, ಇದೆ ಅದರ ಡಿಸ್ಟೆನ್ಸ್. ಸೊ ಫ್ರೆಂಡ್ಸ್, ನಿಮಗೆ ಆ ಲೆಕ್ಕ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಡಿಸ್ಟೆನ್ಸನ್ನು ಕಂಡುಹಿಡಿಯಲಿಕ್ಕೆ ನಿಮಗೊಂದು ವರ್ಕ್ ಕೊಡ್ತಾ ಇದ್ದೀನಿ ಇನ್ನೊಂದು. ಸೊ ಈ ಪ್ರಾಬ್ಲಮನ್ನು ನೀವು ಮಾಡಿ. ಸೊ ನಮಗೆ ಹೋಮ್ವರ್ಕ್ ಜಾಸ್ತಿ ಆಯಿತು ಅಂತ ಅನ್ಕೋಬೇಡಿ, ಯಾಕಂದರೆ ವಿಡಿಯೋ ಟೈಮ್ ಜಾಸ್ತಿ ಆದಂಗೆಲ್ಲ ನನಗೆ ಎಮ್ ಬಿ ಜಾಸ್ತಿ ಆಗುತ್ತೆ. ಸೊ ಅದನ್ನು ಅಪ್ಲೋಡ್ ಮಾಡಲಿಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ನೀವು ಸಾಲ್ವ್ ಮಾಡೋದ್ರಿಂದ ಎಕ್ಸಾಮ್ನಲ್ಲಿ ನಿಮಗೆ ಸಹಾಯ ಆಗುತ್ತೆ. ಗೊತ್ತಾಗಲಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದನ್ನ ಹೇಳ್ಕೊಡ್ತೀನಿ. ಎಮ್ ಝೀರೋ ಝೀರೋ ಇದೆ, N minus one minus one, M ಮತ್ತು ಎನ್ಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಸೊ do it. ಏನಾದ್ರು ಗೊತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಇದೆ ಇಲ್ಲಿ. ಯೂಕ್ಲಿಡನ ಅನುಪ್ರಮೇಯವನ್ನು ಉಪಯೋಗಿಸಿ ಐವತ್ತೈದು ಮತ್ತು ಇನ್ನೂರ ಹತ್ತರ ಮಾಸಹವನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಯೂಕ್ಲಿಡನ ಅನುಪ್ರಮೇಯ ಇದು ಭಾಳ ಇಂಪಾರ್ಟೆಂಟ್. ಈ ಇದ್ರ ಮೇಲೆ ಕೂಡ ಪ್ರಾಬ್ಲಮ್ಸ್ ನಿಮಗೆ ಪರೀಕ್ಷೆಯಲ್ಲಿ ಖಂಡಿತ ಕೇಳ್ತಾರೆ. ಸೊ ಯೂಕ್ಲಿಡನ ಅನುಪ್ರಮೇಯವನ್ನು ಉಪಯೋಗಿಸೋಕ್ಕೆ ಫಾರ್ಮುಲಾ ಇದೆ A is equal to B Q plus R. So A ಮತ್ತು ಬಿ ಎರಡು ಸಂಖ್ಯೆಗಳು, ಕ್ಯೂ ಅಂದರೆ ಕೋಶಂಟ್, ಆರ್ ಅಂದರೆ ನಿಮ್ಗೆ ಗೊತ್ತು ರಿಮೈಂಡರ್. ಸೊ ಇಲ್ಲಿ ಮೊದಲು ಯಾವ್ದು ಕೊಟ್ಟಿದ್ದಾರೆ ನೋಡಿ, ದೊಡ್ಡ ಸಂಖ್ಯೆಯನ್ನು ನಾವು ಆ ಸಂಖ್ಯೆ ಎ ಅಂತ ತಿಳ್ಕೊಳ್ಳೋಣ. Two hundred and ten is equal to fifty five ಇದೆಯಲ್ಲ, fifty five into three is ಅದನ್ನು ಮಲ್ಟಿಪ್ಲೈ ಮಾಡಿದಾಗ ಉಳಿದಂಥದ್ದು ರಿಮೈಂಡರ್ ಫಾರ್ಟಿ ಫೈವ್ ಬರುತ್ತೆ, ಅಂದರೆ ಟೂ ಟೆನ್ಗೆ ಈಕ್ವಲ್ ಆಗಲಿಕ್ಕೆ. ಸೊ ನಿಮಗೆ ಅರ್ಥ ಆಗಿದೆ ಇದು. ನೆಕ್ಸ್ಟ್ ಈ ಫಿಫ್ಟಿ ಫೈವ್ನ ಇಲ್ಲಿ ಬರ್ಕೊಂಡು ನೆಕ್ಸ್ಟ್ ಈ ಫಾರ್ಟಿ ಫೈವಿಂದ ಯಾವ ನಂಬರ್ ಮಲ್ಟಿಪ್ಲೈ ಮಾಡಬೇಕು, forty five one ಝ forty five, remaining ten ಉಳಿತು. ಸೊ ಇಲ್ಲಿ ಬರೆದೆ. ನೆಕ್ಸ್ಟ್ ಈ ಫಾರ್ಟಿ ಫೈವ್ನ ಇಲ್ಲಿ ತೊಗೊಂಡೆ, ಫಾರ್ಟಿ ಫೈವ್ ಅಂದರೆ ಟೆನ್ ಫೋರ್ ಝ, ಈ ಟೆನ್ ಇಲ್ಲಿ ತೊಗೋಬೇಕು, ಇದೇ ತಗೋಬೇಕು ನಂಬರು, ಟೆನ್ ಫೋರ್ ಝ ಫಾರ್ಟಿ ಫೈವ್ ಉಳಿತು. ನೆಕ್ಸ್ಟು ಈ ಟೆನ್ನನ್ನು ತೊಗೊಂಡಿದ್ದೀನಿ, ಈ ಫೈವನ್ನು ಇಲ್ಲಿ ತೊಗೊಂಡಿದ್ದೀನಿ, ಫೈವ್ ಟೂ ಝ ಟೆನ್ ಬಂತು, ಏನು ಉಳಿಲಿಲ್ಲ, ಝೀರೋ ಆಯಿತು. ಸೊ ಇಲ್ಲಿ ಯಾವ ನಂಬರ್ ಬಂದಿದೆ, ಅದೇನೇ ಮಾಸ ಅ ಆಗಿರುತ್ತೆ. So I hope you are understand. ಇದಕ್ಕೆ ಇನ್ನೂ ಅರ್ಥ ಆಗಲಿಕ್ಕೆ ಇನ್ನಷ್ಟು ಸ್ವಲ್ಪ ಪ್ರಾಬ್ಲಮ್ಸನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಸೊ ನೆಕ್ಸ್ಟ್ ಪ್ರಾಬ್ಲಮ್ಮು ಸೇಮ್ ಅದೇ ರೀತಿ ಯೂಕ್ಲಿಡನ ಅನುಪ್ರಮೇಯವನ್ನು ಬಳಸಿ ಎಂಬತ್ನಾಲ್ಕು ನೂರ ನಲವತ್ನಾಲ್ಕರ ಮಾಸಹ ಕಂಡುಹಿಡಿಯಿರಿ. So is equal to B Q plus R as usual ಸೂತ್ರ. ಇದು ದೊಡ್ಡ number one forty four is equal to eighty ಫೋರ್ಗೆ ಎಷ್ಟು ಮಲ್ಟಿಪ್ಲೈ ಮಾಡಬೇಕು, ಏಯ್ಟಿ ಫೋರ್ ಟೂ ಝ ಜಾಸ್ತಿ ಆಗುತ್ತೆ, ಯಾಕಂದರೆ ಎಂಟೇಳು ಹದಿನಾರು, ನೂರ ಅರವತ್ತಕ್ಕಿಂತ ಜಾಸ್ತಿ ಆಗುತ್ತೆ. ಒನ್ ಝ ತೊಗೊಂಡಿದ್ದೀನಿ, ಒನ್ ಝ ತೊಗೊಂಡ್ರೆ ಇನ್ನು ರಿಮೈಂಡರ್ ಸಿಕ್ಸ್ಟಿ ಉಳಿತು, ಬರೆದಿದ್ದೀನಿ. Next eighty four is equal to ಸಿಕ್ಸ್ಟಿಯಿಂದ sixty two ಝ ಒನ್ ಟ್ವೆಂಟಿ ಆಗಿಬಿಡುತ್ತೆ. ಸೊ ಏಯ್ಟಿ ಫೋರ್ ಆಗಿರೋದ್ರೆ ಒನ್ ತಗೊಂಡಿದ್ದೀನಿ, ಅರವತ್ತೊಂದು ಅರವತ್ತು, ಇನ್ನು ಇಪ್ಪತ್ನಾಲ್ಕು ಉಳೀತು. ನೆಕ್ಸ್ಟ್ ಈ ಅರವತ್ತು ತಗೊಂಡಿದ್ದೀನಿ, ಇಪ್ಪತ್ನಾಲ್ಕು ಎರಡಲೇ ಎಷ್ಟು ನಲವತ್ತೆಂಟು, ಇನ್ನು ಹನ್ನೆರಡು. ಸೊ ನೆಕ್ಸ್ಟು ಇಪ್ಪತ್ನಾಲ್ಕು ತೊಗೊಂಡಿದ್ದೀನಿ, ಹನ್ನೆರಡು ತೊಗೋಬೇಕಲ್ವ ಈ ಕಡೆ, ಹನ್ನೆರಡು ಎರಡು ಇಪ್ಪತ್ನಾಲ್ಕು. ಸೊ ಝೀರೋ ಆಯಿತು. ರಿಮೈಂಡರ್ ಝೀರೋ ಬಂತಂದರೆ ಇದೇನಾಗಿರುತ್ತೆ, ಮ ಸ ಅ ಆಗಿರುತ್ತೆ. ಸೊ ನೋಡಿ, ನಾನು ಈ ರೀತಿ ಒಂದ್ಸರಿ ಚೆಕ್ ಮಾಡಿದ್ದೀನಿ ಹನ್ನೆರಡು ಸರಿನೋ ತಪ್ಪು ಅಂತ. ಅಲ್ಲಿ ಕೂಡ ಹನ್ನೆರಡು ಬಂದಿದೆ, ಈ ಕಡೆ ಝೀರೋ, ಇಲ್ಲಿ ಹನ್ನೆರಡು ಬಂದಿದೆ. ಇದನ್ನು ಭಾಗಾಕಾರ ವಿಧಾನದಿಂದ ಮಸಾಹ ಕಂಡುಹಿಡಿಯುವುದು. ಸೊ ಹೀಗೆ ಯೂಕ್ಲಿಡಿಯನ್ ಅನುಪ್ರಮೇಯವನ್ನು ಬಳಸಿ ನಾವೇನು ಮಾಡ್ಬೋದು, ಮಸ ಅನ್ನು ಕಂಡುಹಿಡಿಬೋದು. ಸೊ ಅದೇ ಥರ ನಿಮಗೂ ಇದ್ರ ಮೇಲೆ ಕ್ಯೂರಿಯಾಸಿಟಿ ಇದ್ದರೆ ಈ ಯೂಕ್ಲಿಡನ್ ಅನುಪ್ರಮೇಯವನ್ನು ಉಪಯೋಗಿಸಿ ಈ ಎರಡು ಸಂಖ್ಯೆಗಳು, ಒಂದನೇದು ಇನ್ನೂರ ಮೂವತ್ತೇಳು ಎಂಬತ್ತೊಂದು, ಇನ್ನೊಂದು ಹತ್ತರಲ್ಲಿ ಒಂದು, ಹತ್ತರಲ್ಲಿ ರೋಮನ್ ಅಂಕಿ ಎರಡು, ಐನೂರ ಎಪ್ಪತ್ತಾರು ಸಾವಿರದ ನಾಲ್ ನಾನ್ನೂರ ನಲವತ್ತು. ಇದಕ್ಕೂ ಕೂಡ ನೀವೇನು ಮಾಡಬೇಕು, ಮಾಸಾಹವನ್ನು ಕಂಡುಹಿಡೀರಿ. ಕಂಡುಹಿಡಿದು ನೀವು ಅಭ್ಯಾಸವನ್ನು ಮಾಡಿ ಪರೀಕ್ಷೆಯಲ್ಲಿ ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ಯಾಕಂದರೆ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ನಿಮಗೆ ನೆನಪಲ್ಲಿ ಉಳಿಯುತ್ತೆ. ಸೊ ಟೆನ್ ಎ ಒನ್, ಟೆನ್ನಲ್ಲಿ ಒಂದು ಮತ್ತು ಎರಡು ನಾನು ಯಾವ್ಯಾವ ನಿಮಗೆ ಹೇಳಿದ್ದೀನೋ ಸೆವೆಂತ್ ಒನ್ ಏನು ಹೇಳಿದ್ದೆ ಅವನ್ನ ನೀವು ಟ್ರೈ ಮಾಡಿ. ನೆಕ್ಸ್ಟ್ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದು ವಿಡಿಯೋ ಕ್ಲಾಸ್ ನಂಬರ್ ಟೂ. ಅದು ಯಾಕೆ ಅಂದರೆ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಮತ್ತು ಇತರ ಎಲ್ಲ ಪರೀಕ್ಷೆಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಕ್ಲಾಸ್ ತ್ರೀಯನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು.